ಮಾಜಿ
ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ರಾಜಕಾರಣ ನಾವು ಮಾಡ್ತೀವಿ. ಪೇಟೆ ತರಿಸಿದ್ದೀನಪ್ಪ, ಪೇಟೆನೇ ಹಾಕಿಲ್ವಲ್ಲಪ್ಪ. 150 ಮನೆ ಕಟ್ಟಿದೀವಿ. ತಮಿಳ್ ಕಾಲೋನಿ ಅವ್ರದ್ದು ಹಾಗೆ ಲೇಟ್ ಆಗ್ತಾ ಇದೆ. ಮೊನ್ನೆ ನಮ್ಮ DCM ಹೇಳಿದ್ದಾರೆ, ಸುಮ್ಮನೆ ಮನೆ ಕಟ್ಟಿ ಬಾಕ್ಲೊಬ್ಬ ಕಿತ್ಕೊಂಡು ಹೋಗೋದು, ಕಿಟಕಿ ಒಬ್ಬ ಅಪ್ಲಿಕೇಶನ್ ಅನ್ನ ಕಾಲ್ ಮಾಡಿ ಯಾರಿಗೆ ಮನೆ ಇಲ್ಲ ನಗರದಲ್ಲಿ ಅವ್ರಿಗೆ ಹಂಚುವಂತ ಕೆಲಸವನ್ನ ನೀವು ಮಾಡು ಅಂತ ಹೇಳಿದರೆ, ಅತಿ ಶೀಘ್ರದಲ್ಲೇ ಸರ್ಕಾರದ ನೋಟಿಫಿಕೇಶನ್ ಹೊರಡಿಸಿ ಯಾರಿಗೆ ಮನೆ ಇಲ್ಲ ಅವ್ರಿಗೆ ನಾವು ಫಾರಂ ಅನ್ನ ಕಾಲ್ಫಾರ್ಮ್ ಮಾಡಿ ಪಾರದರ್ಶಕವಾಗಿ ಮನೆ ಹಂಚೋ ಕೆಲಸವನ್ನ ಶೀಘ್ರದಲ್ಲೇ ಮಾಡ್ತೀವಿ. ಹಾಗೇನೆ ಸಿಟಿಯ ಸುತ್ತಮುತ್ತ ಒಂದು 20 ಎಕರೆ ಜಾಗವನ್ನ ಗುರುತಿಸೋಕೆ ತಹಸೀಲ್ದಾರ್ ಅವ್ರಿಗೆ ಹೇಳಿದ್ದೀನಿ. ನಗರದಲ್ಲಿ ಆಟೋ ಚಾಲಕರು, ಪೌರ ಕಾರ್ಮಿಕರು, ಸಣ್ಣ ಸಣ್ಣ ಬಡವರಿಗೆ ಮನೆ ಇಲ್ಲ, ಅವ್ರಿಗೆ 5,000 ಮನೆಗಳನ್ನ ಮುಂದಿನ 4 ವರ್ಷದಲ್ಲಿ ಕಟ್ಟುವಂತ ಯೋಜನೆಯನ್ನ ರೂಪಿಸ್ತಾ ಇದೀವಿ. ಅದು ಶೀಘ್ರದಲ್ಲೇ ಘೋಷಣೆ ಮಾಡಿ ಎಲ್ಲ ಬಡವರಿಗೂ ಮನೆ ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಮತ್ತೊಂದು ಸತೀಶ್, ಈಗ ಇನ್ನೊಂದು ಏನು ಅಂತಂದ್ರೆ, ನೀವು ನಾನು ಅವರೊಂದು ಮಾತು ಹೇಳಿದ್ರು, ನಮಗೇನು ಮಾಡೋದ್ ಬೇಡ, ಸ್ಲಮ್ಗಳಿಗೆ ಮತ್ತೆ ಮನೆ ಇಲ್ದವ್ರಿಗೆ ಮನೆ ಕೊಡುವಂತ ಕೆಲಸ ಮಾತ್ರ ನಿಮ್ಮಿಂದ ಆಗ್ಬೇಕು, ಆಗಿಲ್ಲ ಅಂದ್ರೆ ನಿಮ್ ಮೇಲೆ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಏನಲ್ಲ ಕರೆಕ್ಟ್ ಅಲ್ವಾ? ಅದೇ ರೀತಿ 70 ವರ್ಷಗಳಿಂದ ನ್ಯೂ ತಮಿಳ್ ಕಾಲೋನಿಗೆ ಹಕ್ಕುಪತ್ರ ಇರಲಿಲ್ಲ. ನಮ್ಮ ಸರ್ಕಾರ ಆಲ್ರೆಡಿ 4 ತಿಂಗಳಲ್ಲಿ ಹಕ್ಕುಪತ್ರವನ್ನು ಕೊಟ್ಟಿದ್ದೀವಿ. ಇನ್ನೊಂದು ಸಂತೋಷದ ವಿಚಾರ ಅಂದ್ರೆ RTO ಸ್ಲಮ್ಗೂ ಕೂಡ ಹಕ್ಕುಪತ್ರ ರೆಡಿ ಇದೆ. ನಿಮ್ಮನ್ನೆಲ್ಲ ಕರೆದು ದೊಡ್ಡ ಫಂಕ್ಷನ್ ಮಾಡಿ ಇನ್ನು 15 ದಿನದಲ್ಲಿ ಅವ್ರಿಗೂ ಹಕ್ಕುಪತ್ರವನ್ನ, ಅವ್ರು ಸರಿಸುಮಾರು 100 ವರ್ಷದಿಂದ ಹಕ್ಕುಪತ್ರ ಇರಲಿಲ್ಲ, ಅವ್ರಿಗೂ ಕೊಡುವಂತ ಕೆಲಸವನ್ನ ಇನ್ನು ಒಂದು 15 ದಿನದಲ್ಲಿ ಹಬ್ಬ ಕಳೆದ ತಕ್ಷಣ ಮಾಡ್ತಾ ಇದೀವಿ. ಉಳಿದಂತೆ ಇನ್ನು ಸಣ್ಣ ಪುಟ್ಟದ್ದು ತಾಂತ್ರಿಕವಾಗಿ ಪ್ರಾಬ್ಲಮ್ ಇದೆ, ನಮ್ಮಿಂದ ಪ್ರಾಬ್ಲಮ್ ಇಲ್ಲ. ತಾಂತ್ರಿಕವಾಗಿ ಈಗ ಹೊಸಳ್ಳಿ ಕೆರೆ ಇದ್ದಂತ ಜಾಗ ಅದು ಕೆರೆ ಅಂತ ಬರ್ತಾ ಇದೆ 200 ವರ್ಷದಿಂದ. ಅಲ್ಲಿ ಮನೆ ಕಟ್ಕೊಂಡಿದ್ರೆ ಕೆರೆ ಜಾಗದಲ್ಲಿ ಮನೆ ಕಟ್ಕೊಳ್ಳೋಕೆ ಬರೋದಿಲ್ಲ ಕಾನೂನಲ್ಲಿ. ಅದನ್ನ ಸರ್ಕಾರಕ್ಕೆ 100 ವರ್ಷದಿಂದ ಮನೆ ಕಟ್ಕೊಂಡಿದ್ದಾರೆ, ಕೆರೆನ ಡಿಲೀಟ್ ಮಾಡಿ ಅಂತ ಸರ್ಕಾರಕ್ಕೆ ಪತ್ರ ಬರೆದಿದ್ವಿ. ಸರ್ಕಾರ ಒಳ್ಳೆ ತೀರ್ಮಾನ ಮಾಡಿ ಅದು ಡಿಲೀಟ್ ಮಾಡಿದ್ರೆ ಹೊಸಳ್ಳಿ ಕೆರೆಯವರೆಗೂ ಹಕ್ಕುಪತ್ರ ಕೊಡ್ತೀವಿ. ಈ ತರ ಒಂದೊಂದೇ ಪ್ರಾಬ್ಲಮ್ಗಳನ್ನ ಜಟಿಲವಾಗಿ 70-80 ವರ್ಷದಿಂದ ಸಮಸ್ಯೆ ಏನೇನಿದೆ ಅದನ್ನ ಜಟಿಲ ಆಗಿರುವಂತದನ್ನ ಸರಿಪಡಿಸ್ಕೊಂಡು ಬರ್ತಾ ಇದೀವಿ. ಎಲ್ರಿಗೂ ಮನೆ ಕೊಡ್ತೀವಿ. ಈಗ.
ಬಡಾವಣೆಯಲ್ಲಿ ಬಡವರಿಗೆ ಏನು ಸರ್ಕಾರದ ವತಿಯಿಂದ ಆಶ್ರಯ ನಿವೇಶನವನ್ನು ಕೊಡ್ತಾ ಇದೀವಿ, ಅದಕ್ಕೆ ಇದು ನಿಮ್ಮದೇ ಸೈಟನ್ನು ಗುರುತು ಹಾಕುವಂತ ಕಲ್ಲನ್ನ ಗುರುತು ಹಾಕುವಂತ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತ ಈ ಭಾಗದ ಮುಖಂಡರು ಮನ್ಮುಲ್ನ ನಿರ್ದೇಶಕರಾದ ಶಿವಪ್ಪ ಅವರೇ, ಈ ಬಡಾವಣೆ ಆಗಲು ಒರಿಜಿನಲ್ ಆಗಿ ಪಾಪ ನಮ್ಮ ಸತೀಶನ ಹೆಸರಿಡ್ಬೇಕು ಈ ಬಡಾವಣೆಗೆ. ನಿಮ್ಮನ್ನೆಲ್ಲ ಕಟ್ಕೊಂಡು ಮಳೆ
ಸತೀಶಣ್ಣ ಬೆನ್ ತೋರ್ಸ್ಬೇಡ, ಈ ಕಡೆ MLA ಅವ್ರ ಜೊತೆ ಬಾ.
ಈ ಮಟ್ಟಕ್ಕೆ ಪ್ರತಿಯೊಂದಕ್ಕೂ ಹೋರಾಟ ಮಾಡ್ತಾರೆ ಅಂತ ನೋಡಿದ್ರೆ ಬೂದ್ನೂರಿನ ನಮ್ಮ ಹಕ್ಕು ನಮ್ಮ ಮನೆ ಹೋರಾಟಗಾರರಿಂದ ಸಿಟಿಗಳಲ್ಲಿ ನಡೆಯುತ್ತೆ, ಬಟ್ ಹಳ್ಳಿಯಲ್ಲಿ ನಿಮ್ಮ ಹಕ್ಕನ್ನ ಪಡ್ಕೊಳ್ಳೋವರೆಗೂನು ಅದಕ್ಕೆ ತಯಾರು ಮಾಡ್ತಾರೆ ಅಂತ ಭೂಸಾರವರು ಅವ್ರ ಎಲ್ಲಾ ಕೆಲಸ ಬಿಟ್ಟು ಅವರು ನೀವು ಸಾಥ್ ಕೊಡ್ತಾ ಇದೀರಾ ಅಂದ್ರೆ ನಿಮ್ಮ ಹೋರಾಟದ ಕಿಚ್ಚನ್ನ ಮೆಚ್ಚಲೇಬೇಕು. ಇವತ್ತು 30 ಸೈಟ್ ಅನ್ನ ಕೊಟ್ಟಿದೀವಿ, ಇನ್ನ 18 ಸೈಟ್ಗೆ ಹಕ್ಕುಪತ್ರ ಕೊಟ್ಟಿಲ್ಲ ಅನ್ನೋದು ನನಗೂ ಗಮನಕ್ಕಿದೆ. ತಹಸೀಲ್ದಾರ್ ಹತ್ರ, AC ಹತ್ರ ಇನ್ನೊಂದು ವಿಶೇಷ ಸಭೆಯನ್ನ ಮಾಡಿ ಪ್ರಕರಣ ಬರ್ಸಿ ತಗೊಂಬಂದು ಹಂಚೋದು. ನೆಕ್ಸ್ಟ್ ಬೂದನೂರು ಉತ್ಸವದಲ್ಲಿ ಈ 18 ಜನಕ್ಕೂ ಹಂಚ್ತೀನಿ. ಫೆಬ್ರವರಿಲಿ ಮತ್ತೆ ಬರುತ್ತಲ್ಲ, ಇನ್ನೊಂದ್ 3 ತಿಂಗಳಲ್ಲಿ ಎಲ್ಲ ಬರುತ್ತಲ್ಲ, ಅದಕ್ಕೆ ಮುಂಚೆನೆ ಬರ್ದು ಇಟ್ಕೋತೀವಿ. ಅವತ್ತು ತಿರ್ಗಾ 2ನೇ ವರ್ಷದ ಬೂದನೂರು ಉತ್ಸವ ಫೆಬ್ರವರಿಲಿ ಏನ್ ಬರುತ್ತೆ ಅವತ್ತು ತಿರ್ಗಾ ನಿಮಗೆ ಉಳಿದವ್ರಿಗೂ ಹಂಚ್ಬಿಡ್ತೀನಿ. ಓಕೆ ಅಲ್ವಾ? ಅದಕ್ಕೆ ಮುಂಚೆನೆ ಬೇಕು ಅಂದ್ರೂ ನಿಗಮಕ್ಕೆ ಹೋಗಿದ್ರೆ ಇನ್ನೊಂದ್ ತಿಂಗಳಲ್ಲಿ ಎಲ್ಲಾರ್ಗು ಹಕ್ಕುಪತ್ರ ಬರುತ್ತೆ, ಏನ್ ಸಮಸ್ಯೆ ಆಗಲ್ಲ, ಯೋಚನೆ ಮಾಡಬೇಡಿ. ನಿಗಮದಲ್ಲಿ ನಾನು ಅಧಿಕಾರಿಗೆ ಹೇಳ್ತೀನಿ, ಹಕ್ಕುಪತ್ರನ ಬರೆದು ಕೊಡುವಂತ ಕೆಲಸವನ್ನ ಮಾಡ್ತೀನಿ. ಇಲ್ಲಿ ನಮ್ಮ ನಾಗರಾಜ್ ಅವರು, ಲಕ್ಷ್ಮಣ್ ಅವರು ರಾತ್ರಿ ಧರಣಿಯನ್ನ ಮಾಡ್ತಾ ಇದ್ರಿ. ನನ್ನ ಮಾತಿಗೆ ಬೆಲೆ ಕೊಟ್ಟು ಈ ಕ್ಷಣದಿಂದಲೇ ನಿಮ್ಮ ಧರಣಿಯನ್ನ ವಾಪಸ್ ತಗೊಳ್ಳಿ. ನಾನು ಪಂಚಾಯಿತಿಯವ್ರನ್ನ, ತಹಸೀಲ್ದವ್ರನ್ನ ನಿಮ್ಮನ್ನ ಹಬ್ಬ ಆಗಿದ ತಕ್ಷಣನೇ, ನಾಳೆಲ್ಲ ಗೌರಿ ಹಬ್ಬ ಮಾಡ್ಲಿ, ನೀವು ಅಲ್ಲಿ ಮಲ್ಕೊಂಡಿರೋದು ನನಗೂ ಬೇಸರ, ನಾನು ಬರೋಣ ಅನ್ಕೊಂಡೆ, ಬೇಡ ಅಲ್ಲೇ ಲೋಕಲ್ ಏನೋ ಪಂಚಾಯತಿಯವರು ನೀವೆಲ್ಲ ಸರಿಪಡಿಸ್ಕೋತೀರಿ ಅಂತ ತಿಳ್ಕೊಂಡಿದ್ದೆ, ಅದಾಗಿಲ್ಲ. ಹಬ್ಬ ಆಗಿದ ತಕ್ಷಣ ನನ್ನ ಕಚೇರಿಯಲ್ಲೇ ನಿಮ್ಮನ್ನ, ಪಂಚಾಯಿತಿಯವ್ರನ್ನ ಮತ್ತೆ ಅಧಿಕಾರಿಗಳನ್ನ ಕರೆದು ನಿಮ್ಮ ಸಮಸ್ಯೆ ಏನು ಅಂತ ಮುಖಾಮುಖಿ ಮಾಡಿ ಬಗೆಹರಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಇವಾಗ್ಲಿಂದನೇ ನೀನು ಧರಣಿಯನ್ನು ವಾಪಸ್ ತಗೊಂಡಿದ್ದೀನಿ ಅಂತ ಘೋಷಣೆ ಮಾಡಿ ಎಲ್ಲರೂ ಗೌರಿ ಹಬ್ಬ ಮಾಡಲಿ. ನೀವೆಲ್ಲರಿಗೂ ಅವ್ರಿಗೆಲ್ಲ ಬಾಗಿನವನ್ನ ಕೊಟ್ಟಿದ್ದೀರಿ, ಅದನ್ನ ಅವರು ಪಾಪ ಹಬ್ಬ ಮಾಡಬೇಕು. ಧರಣಿ ಮಾಡೋದು ನನ್ನ ಕ್ಷೇತ್ರದಲ್ಲಿ ಸೂಕ್ತ ಅಲ್ಲ, ದಯವಿಟ್ಟು ಕೈ ಬಿಟ್ಟು ನಾನು ಹಬ್ಬ ಆಗಿದ ತಕ್ಷಣ ನಿಮ್ಮನ್ನೆಲ್ಲರನ್ನು ಅವ್ರನ್ನ ಕರೆದು ಬಗೆಹರಿಸ್ತೀನಿ. ನಾನು ಶಿವಪ್ಪ ಮಾತಾಡ್ಕೊಂಡಿದ್ದೀವಿ, ಬಗೆಹರಿಸ್ತೀವಿ. ಚಂದ್ರಣ್ಣನ ಒಪ್ಕೊಂಡವ್ರು ಎಲ್ಲರನ್ನ ಕರೆದು ಮಾತಾಡೋಣ ಅಂತ ಧರಣಿಯನ್ನ ವಾಪಸ್ ತಗೊಳ್ಳಿ ಅಂತ ಹೇಳಿ ನನ್ನ ಮಾತನ್ನು.
ಬಡವರ ಬಂಧು ರವೀಣಂಗೆ, ಬಡವರ ಬಂಧು ರವೀಣಂಗೆ, ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಗೆ, ಸ್ವಂತ ನಮ್ಮ ಹಕ್ಕು ಹೋರಾಟ ಸಮಿತಿಗೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.